ಕೊಂಡು ಬರ್ತಿರುವಂಥ ಕಾರಂತ ಹುಟ್ಟುಹಬ್ಬದ ಕಾರ್ಯಕ್ರಮದ ಅಂಗವಾಗಿ ಕರೆದಂಥ ಪತ್ರಿಕಾಗೋಷ್ಠಿ. ಈ ಗೋಷ್ಠಿಗೆ ಆಗಮಿಸಿದ ಎಲ್ಲ ಮಾಧ್ಯಮ, ದೃಶ್ಯ ಮಾಧ್ಯಮ ಬಂಧುಗಳಿಗೆ ಪ್ರತಿಷ್ಠಾನದ ವತಿಯಿಂದ ಆತ್ಮೀಯ ಸ್ವಾಗತ. ಈ ಸಲದ ಹುಟ್ಟುಹಬ್ಬದ ಪ್ರಶಸ್ತಿ ಹಾಗೂ ಕಾರ್ಯಕ್ರಮ ಎಲ್ಲದರ ಬಗ್ಗೆ ಪ್ರತಿಷ್ಠಾನದ ಅಧ್ಯಕ್ಷರಾದಂಥ ಶ್ರೀಯುತ ಪ್ರದೀಪ್ ಕುಮಾರ ಕಲ್ಕೂರ್ ಅವರು ಈಗ ತಮಗೆ ಮಾಹಿತಿ ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ.
ಆತ್ಮೀಯ ಬಂಧುಗಳೇ, ಕಯ್ಯಾರ ಕಿಞ್ಞಣ್ಣರೈಯವರ ಅಧ್ಯಕ್ಷತೆಯಲ್ಲಿ ಮಂಗಳೂರಿನಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೆದಾಗ ಸಮಾರೋಪ ಭಾಷಣ ಕಾರಂತರು ಮಾಡಬೇಕಾಗಿತ್ತು. ಆದರೆ ಮೊದಲ ದಿವಸ ಅವರು ಹಸ್ತಗತರಾದರು. ಆ ನಂತರದ ದಿವಸಗಳಲ್ಲಿ ಅಂದರೆ ನಾವೆಲ್ಲ ನೇರವಾಗಿ ಅದರಲ್ಲಿ ಭಾಗವಹಿಸಿದವರು. ಅವರ ಕ್ಯಾಸೆಟನ್ನು ತಂದು ಆ ಸಮ್ಮೇಳನದಲ್ಲಿ ಸಮಾರೋಪ ಭಾಷಣ ಮಾಡಿದ್ದದು ಇವತ್ತಿಗದು ಮರೆಯಲಾರದ ನೆನಪದು. ಕಡಲತಡಿಯ ಭಾರ್ಗವ ಎಂದೇ ಖ್ಯಾತರು ನಮ್ಮ ಈ ಪ್ರದೇಶಕ್ಕೆ ವಿಶ್ವದ ಭೂಪಟದಲ್ಲಿ ದೊಡ್ಡದಾದಂತಹ ಒಂದು ಗೌರವವನ್ನು ತಂದುಕೊಟ್ಟವರು ತನ್ನ ಸಾಧನೆಯಿಂದ. ಮಕ್ಕಳ ಸಾಹಿತ್ಯದಿಂದ ಮೊದಲುಗೊಂಡು ವಿಜ್ಞಾನ ಸಾಹಿತ್ಯದ ಇರಬಹುದು, ಪರಿಸರ ಸಾಹಿತ್ಯ ಇರ್ಬೋದು, ವಿಶೇಷವಾಗಿ ಕಾದಂಬರಿಗಳಿರ್ಬೋದು, ಅವರ ಬೆಟ್ಟದ ಜೀವ, ಅವರ ಚೋಮನದುಡಿ, ಹೀಗೆ ಅನೇಕ ಅನೇಕ. ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಹೋರಾಟದ ಭೂಮಿಕೆಯಲ್ಲಿ ಕಾರಂತರ ಪಾತ್ರ ಬಹಳ ಹಿರಿದಾದದ್ದು. ಕಾರಂತರು ಅಂದರೆ ದಿಟ್ಟತನ, ಸ್ಪಷ್ಟತನ. ಕೈಗಾ ಅಣುಸ್ಥಾವರ ಬರುವಾಗ ಇಲ್ಲ ಪರಿಸರಕ್ಕೆ ಅದು ನಾಶಕ್ಕೆ ಅದು ಕಾರಣವಾಗ್ತದೆ ಅಂತ ಚುನಾವಣೆಯನ್ನು ಎದುರು ಎದುರಿಸಿದವರು. ಚುನಾವಣೆ ಗೆಲ್ಲಬೇಕು ಅಂತಲ್ಲ, ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನ್ನ ಧ್ವನಿ ಇರಬೇಕು ಅಂತ ಹೇಳುವಂಥ ಆಶಯ. ಮಂಗಳೂರಿಗೂ ನಾವು ತೆಗೆದುಕೊಂಡ್ರೆ ಕರ್ನಾಟಕ ಬ್ಯಾಂಕಿನ ಲಾಂಛನ ಅದು ಶಿವರಾಮ ಕಾರಂತರ ಕೊಡುಗೆ. ನಾಸ್ತಿಕರೆಂದು ಅವರು ಗುರುತಿಸಲ್ಪಟ್ಟವರಾದರೂ ಸರ್ಕಾರ ದೇವಾಲಯಗಳನ್ನು ರಾಷ್ಟ್ರೀಕರಣ ಮಾಡುವ ಸಂದರ್ಭದಲ್ಲಿ ಯೋಗ ನರಸಿಂಹ ನರಸಿಂಹದೇವರು ಸಾಲಿಗ್ರಾಮ ಅದನ್ನು ಸರ್ಕಾರಕ್ಕೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅದು ಕೂಟ ಮಹಾ ಜಗತ್ತಿನ ಬ್ರಾಹ್ಮಣ ಬಂಧುಗಳ ದೇವಾಲಯ ಅದು ಅಂತ ಗುರು ನರಸಿಂಹ ಅಂತ ಅದನ್ನು ಮಾಡಿ ಅದನ್ನು ಒಂದು ಸಮಾಜಕ್ಕೆ ಅದನ್ನು ಉಳಿಸಿಕೊಟ್ಟವರು ಅವರು. ಹೀಗೆ ಅವರ ಸಾಧನೆಗಳ ಮಜಲು ಹಲವಾರು. ಪುತ್ತೂರಿನ ಬಾಲವನ ಅದು ಕಾರ್ಯಕ್ಷೇತ್ರ ಅದು ಆರಂಭದ್ದಾದರೆ, ಕಾದಂಬರಿಗಳನ್ನು ಬರೀತಾ ಇದ್ದದ್ದು ಮಂಚಿಯಲ್ಲಿ, ಪಡಾರು ಮಹಾಬಲೇಶ್ವರ ಭಟ್ರ ಮನೆಯಲ್ಲಿ ಅಂತ ಹೇಳುವಂಥದ್ದು ಸರ್ವವಿದಿತ. ತದನಂತರ ಅವರು ಸಾಲಿಗ್ರಾಮದಲ್ಲಿ ನೆಲೆಯಾದರು. ಗೆಜ್ಜೆ ಕಟ್ಟಿದ್ರು ಅಂತ ಹೇಳಿದರೆ ಬಹುಶಃ ಎಂಥವರನ್ನು ನಾಚಿಸ್ತದೆ ಅದು. ತೊಂಬತ್ತು ವರ್ಷದ ನಂತರ ಅವರು ಇವತ್ತಿಗೂ ಒಂದೊಂದು ತುಣುಕುಗಳು ಇವತ್ತಿನ ವಿದ್ಯುನ್ಮಾನ ಕ್ಷೇತ್ರದಲ್ಲಿ ವಿಜೃಂಭಿಸ್ತಾ ಇದೆ. ಅವರ ಸಂಸ್ಮರಣೆ ದೃಷ್ಟಿಯಿಂದ ಆವಾಗದಿಂದ ಕಲ್ಕೂರ ಪ್ರತಿಷ್ಠಾನ ಪ್ರತಿ ವರ್ಷ ಕಾರ್ಯಕ್ರಮ ಆಚರಿಸಿಕೊಂಡು ಬರ್ತಾ ಇತ್ತು. ಆದರೆ ಕಳೆದ ಒಂದು ಎರಡು ದೇಶ ದಶಕಗಳಿಂದ ಅವರ ಹೆಸರಿನ ಪ್ರಶಸ್ತಿ ಪ್ರದಾನ ನಾವು ಆರಂಭ ಮಾಡಿದೆವು. ಆ ನಂತರ ನಾನು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಇದ್ದಾಗ ನಾವು ಬಾಲವನಕ್ಕೆ ಒಂದು ಕಾಯಕಲ್ಪ ತಂದು ಅಲ್ಲಿಯೂ ಕಾರ್ಯಕ್ರಮ ಆರಂಭವಾಯಿತು. ಬಹುಶಃ ಕೋಟ ಶ್ರೀನಿವಾಸ ಪೂಜಾರಿ ಇನ್ನಿತರ ಒಂದು ಅವರ ಹೋರಾಟದ ಭೂಮಿಕೆಯಾಗಿ ಕಾರಂತರ ಹುಟ್ಟೂರಿನಲ್ಲಿ ಸಮೇತ ಕಾರಂತರ ಒಂದು ನೆನಪಿನ ಒಂದು ದೊಡ್ಡ ಸ್ಥಳ ಅವಕಾಶ, ಅಲ್ಲಿಯೂ ಕಾರ್ಯಕ್ರಮಗಳು ನಡೀಲಿಕ್ಕೆ ಆರಂಭವಾಯಿತು. ಹೀಗೆ ಇವತ್ತಂತೂ ಎಲ್ಲ ಕಡೆಗಳಲ್ಲಿ ಪಿಲಿಕುಳ ನಿಸರ್ಗಧಾಮಕ್ಕೂ ಡಾಕ್ಟರ್ ಕೋಟ ಶಿವರಾಮ ಕಾರಂತ ಹೆಸರು ಅದು ಪ್ರಾಪ್ತವಾಯಿತು. ಕೊಂಡಂತ ವ್ಯಕ್ತಿತ್ವ ಗೌರವಾನ್ವಿತ ಬಸವರಾಜ ಹೊರಟ್ಟಿಯವರು. ರಾಜಕೀಯ ಮುತ್ಸದಿಯಾಗಿ, ಹೋರಾಟಗಾರನಾಗಿ ಆ ಪ್ರದೇಶದಲ್ಲಿ ಶೈಕ್ಷಣಿಕ ಮತ್ತು ರಾಷ್ಟ್ರೀಯ ನೆಲೆಗೆ ದೊಡ್ಡದಾದಂಥ ಶಕ್ತಿಯನ್ನು ತುಂಬಿದವರು. ವಿಧಾನ ಪರಿಷತ್ತಿನ ಅಧ್ಯಕ್ಷರಾಗಿ ಅವರು ಸಲ್ಲಿಸಿದ ಸೇವೆ ಅದೊಂದು ಅರ್ಥದಲ್ಲಿ ವಿಶ್ವದಲ್ಲಿಯೇ ದಾಖಲೆ, ಸುದೀರ್ಘವಾದಂಥದ್ದು. ಸ್ಪಷ್ಟ, ನೇರ, ಸ್ವಚ್ಛ ನಿಲುವಿನ ವ್ಯಕ್ತಿತ್ವದ ಗೌರವಾನ್ವಿತ ಬಸವರಾಜ ಹೊರಟ್ಟಿಯವರಿಗೆ ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದನೆಯ ಕಾರಂತ ಪ್ರಶಸ್ತಿಯನ್ನು ನೀಡಿ ಗೌರವದೊಂದಿಗೆ ನಾವು ಕಾರಂತ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೇವೆ. ನಿಜವಾಗಿ ಅದು ನಿನ್ನೆ ದಿನ ಅದು ನಡಿಬೇಕಾಗಿದ್ದದ್ದು, ಆದರೆ ಅವರು ಆಸ್ಟ್ರೇಲಿಯಾ ಪ್ರವಾಸದಲ್ಲಿದ್ದ ಕಾರಣ ನನ್ನ ಹತ್ರ ಒಂದು ಅವರು ವಿನಂತಿ ಮಾಡಿದರು, ಕಲ್ಕೂರ ನಾನು ಕಾರಂತ ಹೆಸರಂದ ತಕ್ಷಣ ನಾನು ನೀವು ನಾವು ಸ್ನೇಹಿತರು, ಆದರೆ ಅದು ನನ್ನ ಸೌಭಾಗ್ಯ, ನಾನು ಬರ್ತೇನೆ ಅಂತ ಹೇಳಿದರು ಅವರು. ಬರ್ತೇನೆ ಒಂದು ಹೀಗೀಗೆ ನಾನು ಆಸ್ಟ್ರೇಲಿಯಾದಿಂದ, ಅವರು ಖಾದರ್ ಅವರೆಲ್ಲ ಆಸ್ಟ್ರೇಲಿಯಾದಲ್ಲಿದ್ದರು ಆಗ, ಬರುವುದೇ ನಾನು ನಾಳೆ ನಾಳೆ ಬರ್ತಾರೆ ಅವರು, ನಾಡಿದ್ದು ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಅವರು ಮಂಗಳೂರಿಗೆ ತಲುಪುವರಿದ್ದಾರೆ. ಹಾಗಾಗಿ ಹದಿನಾಲ್ಕನೇ ತಾರೀಕು ಮಂಗಳವಾರ ಕಾರಂತ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಗೌರವಾನ್ವಿತ ಬಸವರಾಜ ಹೊರಟ್ಟಿ ಅವರಿಗೆ ಕಾರಂತ ಪ್ರಶಸ್ತಿ ನೀಡುವುದರೊಂದಿಗೆ ಅದು ನಾವು ಅದನ್ನು ನಾವು ಸಂಭ್ರಮಿಸ್ತಾ ಇದ್ದೇವೆ. ಏತನ್ಮಧ್ಯೆ ಬಹುಶಃ ಪಡಾರು ಮಹಾಬಲೇಶ್ವರ ಭಟ್ರಿಗೆ ನಮಗಿದು ಯಾವತ್ತೂ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದರು ಗೌರವಾನ್ವಿತ ವಿವೇಕ ರೈಯವರು. ಈ ನೆಲೆಯಲ್ಲಿ ಎಡ್ಡೆ ಬೇಲೆ ಮಲ್ತೊಂದುಲ್ಲಾರ ಅಂತ ಒಳ್ಳೊಳ್ಳೆ ಆಯ್ಕೆಗಳನ್ನು ಅವರು ನಮಗೆ ಮಾನ್ಯ ಮಾಡ್ತಾ ಇದ್ರು. ಈ ಬಾರಿ ಅದು ನಾವು ಆವಾಗ ಬಸವರಾಜ್ ಇವರು ಪಡಾರು ಮಹಾಬಲೇಶ್ವರ ಭಟ್ರಿಗೆ ನಾವು ಕೊಟ್ಟ ನಂತರ ಅದರ ಒಂದು ಕಾರ್ಯಕ್ರಮದ ಸ್ಥಳ ಅದು ಪತ್ತುಮುಡಿ ಜನತಾ ಡಿಲಕ್ಸ್, ಅಲ್ಲಿ ಅದು ನಿರ್ಧಾರವಾಗಿ ಪ್ರತಿ ವರ್ಷ ಅವರ ಆತಿಥ್ಯದಲ್ಲಿ ಅದು ನಡೀತಾ ಇತ್ತು, ಗೌರವಾನ್ವಿತ ಸೂರ್ಯನಾರಾಯಣ ರಾಯರದು. ಈ ಬಾರಿಯೂ ನಾನು ಕೇವಲ ಮೂರು ದಿನಗಳ ಹಿಂದೆ, ನಾನು ಮೂರು ನಾಲ್ಕು ದಿನಗಳ ಹಿಂದೆ ಅವರ ಹತ್ರ ಮಾತನಾಡಿದ್ದೇನೆ ಸ್ಪಷ್ಟವಾಗಿ, ಇಲ್ಲ ಅದು ಇಲ್ಲೇ ಮಾಡಬೇಕು ಅಂದ್ರೆ ಅವರಿಗೆ ಅವರ ಕೊನೆಯ ಕ್ಷಣ ಅಂತ ಅವರಿಗೆ ಗೊತ್ತಿತ್ತು ಗೊತ್ತಿತ್ತು.
ಅವರು ನಿನ್ನೆ ನಿರ್ಗಮಿಸಿದರು ನಿನ್ನೆ ನಿರ್ಗಮಿಸಿದರು. ಹಾಗಾಗಿ ಅವರ ಸಂಸ್ಮರಣೆಯೊಂದಿಗೆ ನಾವು ಅವರನ್ನು ಸ್ಮರಿಸಿಕೊಳ್ತಾ, ಯಾಕಂದ್ರೆ ಅವರಿಗೆ ಅಪಾರ ಗೌರವ, ಗೌರವ ಶಿವರಾಮ ಕಾರಂತರಂದ್ರೆ ಅಪಾರ ಗೌರವ, ಸೂರ್ಯಂಡರ ದೊಡ್ಡ ಸಾಧಕರು ಅವರು ಹೋಟೆಲ್ ಉದ್ಯಮದಲ್ಲಿ. ಹಾಗೆ ಅವರ ಸ್ಮರಣೆಯೊಂದಿಗೆ ನಾವು ಈ ಬಾರಿ ಶಾರದಾ ವಿದ್ಯಾಲಯದ ಸಭಾಂಗಣದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಮಾಡ್ತಾ ಇದ್ದೇವೆ. ದಯವಿಟ್ಟು ನಾವು ಪತ್ರಿಕಾ ಪ್ರಕಟಣೆಯಲ್ಲಿ ಅದರಲ್ಲಿ ವ್ಯತ್ಯಾಸಗಳಿದ್ರೆ ಅದನ್ನು ದಯವಿಟ್ಟು ತಾವು ಸರಿ ಮಾಡಿಕೊಳ್ಬೇಕು. ನಾವು ಮೇಲ್ ಮಾಡುವಾಗ ಸರಿ ಮಾಡಿಕೊಳ್ತೇವೆ. ಪತ್ತುಮುಡಿಯಲ್ಲಿ ಅಂದರೆ ಅದು ಅವರ ಮನೆಯೂ ಅಲ್ಲೇ ಇದ್ದ ಕಾರಣ ಸ್ವಲ್ಪ ಅದು ಸರಿಯಾಗುವುದಿಲ್ಲ, ಸಮಂಜಸವಾಗುವುದಿಲ್ಲ. ಆದರೆ ಆತಿಥ್ಯ ಅದೆಲ್ಲ ಅವರೇ ಮಾಡ್ತಾ ಇದ್ದಾರೆ. ನಾನು ಈಗಲೂ ಅಲ್ಲಿಂದಲೇ ಬಂದದ್ದು. ಮತ್ತು ಅವರ ಸಂಸ್ಮರಣೆಯೊಂದಿಗೆ ಇದು ನಾವು ಸೂರ್ಯನಾರಾಯಣರ ಸಂಸ್ಮರಣೆಯೊಂದಿಗೆ ನಾವು ಈ ಕಾರ್ಯಕ್ರಮವನ್ನು, ಕಾರಂತ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಮಂಗಳೂರಿನ ಶಾರದಾ ವಿದ್ಯಾಲಯದ ಸಭಾಂಗಣದಲ್ಲಿ ನಾವು ಇದನ್ನು ಮಾಡುವವರಿದ್ದೇವೆ. ಸಂಜೆ ಬೆಳಿಗ್ಗೆ ಹದಿಮೂರನೇ ಅದು ಅಕ್ಟೋಬರ್ ಹದಿನಾಲ್ಕು ಮಂಗಳವಾರದಂದು ಬೆಳಿಗ್ಗೆ ನಾವು ದೀಪ ಪ್ರಜ್ವಲನ ಪತ್ತುಮುಡಿ ಸೂರ್ಯನಾರಾಯಣ ಅಂತೇಳಿ ಹಾಕಿತ್ತು. ಅದು ಬರುವುದಿಲ್ಲ ಅಂತೇಳಿ ಗೊತ್ತಿತ್ತು ನಮಗೆ, ಅತಿ ಅನಾರೋಗ್ಯದಲ್ಲಿದ್ದರವರು. ಏನೇ ಇರಲಿ ಅವರ ಸ್ಮರಣೆಯೊಂದಿಗೆ ನಾವು ವಿವೇಕರೆಯವರು ಪುಷ್ಪನಮನ ಮಾಡಲಿಕ್ಕಿದ್ದಾರೆ. ಪ್ರಶಸ್ತಿ ಪ್ರದಾನವನ್ನು ಗೌರವಾನ್ವಿತ ಪ್ರೊಫೆಸರ್ ಪಿ ಎಲ್ ಧರ್ಮ ಅವರು, ಮಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳು ಅವರು ಮಾಡುವವರಿದ್ದಾರೆ. ಕಾರಂತರ ಸಂಸ್ಮರಣೆಯನ್ನು ಡಾಕ್ಟರ್ ಎಂ ಪ್ರಭಾಕರ್ ಜೋಶಿ ಅವರು ಮಾಡುವವರಿದ್ದಾರೆ. ವೇದವ್ಯಾಸ ಕಾಮತರ ಅಧ್ಯಕ್ಷತೆಯಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಪ್ರಬಂಧ ಸ್ಪರ್ಧೆ, ಬಹುಶಃ ಮಾಧ್ಯಮದವರು ದೊಡ್ಡ ಸಹಕಾರ ಕೊಡ್ತಾರೆ ನಮಗೆ, ಅದರ ಬಹುಮಾನ ವಿತರಣೆಯನ್ನು ಐವನ್ ಡಿಸೋಜರ್ ಮಾಡೋದಿದ್ದರೆ, ಚಿತ್ರ ಸ್ಪರ್ಧೆಯ ಬಹುಮಾನ ವಿತರಣೆಯನ್ನು ಫಾದರ್ ಜಾನ್ಸನ್ ಪಿಂಟೋ, ಪ್ರಾಂಶುಪಾಲರು ಸಂಟ ಸೈಂಟ್ ಎಲೋಸಿಯಸ್ ಕಾಲೇಜ್ ಇವರು ಮಾಡುವವರಿದ್ದಾರೆ.